ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕದುಶ್ಚಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಜಶ್ರುತೌ ವಾಚನ್ನಸ್ಸ ದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಶನಿಗ್ರಹದ ಸ್ವರೂಪವನ್ನು ನೋಡೋಣ. ಶನಿಗ್ರಹಯು ಗ್ರಹವು ಪಿಂಗಳ ವರ್ಣವಾಗಿ ಇರ್ತಾನೆ. ಅತ್ಯಂತ ಆಳವಾದಂತಹ ಕಣ್ಣನ್ನು ಹೊಂದಿರ್ತಾನೆ. ಕೃಶವಾಗಿರತಕ್ಕಂತಹ ಬಡಕಲಾಗಿರತಕ್ಕಂತಹ ಶರೀರವನ್ನು ಹೊಂದಿರ್ತಾನೆ. ಸೋಮಾರಿತನವನ್ನು ಈತ ಹೊಂದಿರ್ತಾನೆ. ಹಾಗಾಗಿ ಈತನಿಗೆ ಮಂದ ಎನ್ನುವ ಮಂದ ಎನ್ನುವ ಹೆಸರು ಕೂಡ ಇದೆ. ಹಾಗೆ ಕಪ್ಪಾದ ಶರೀರನ್ನು ಹೊಂದಿರತಕ್ಕಂಥವನು, ವಾತಧಾತು ಪ್ರಧಾನವಾಗಿ ಸ್ನಾಯುಧಾತು ಪ್ರಧಾನವಾಗಿ ಇರತಕ್ಕಂಥವನು, ಪಿಶುನ ಗುಣವನ್ನು ಹೊಂದಿರತಕ್ಕಂಥವನು, ಅಂದರೆ ಪಶುವಿನಂತೆ ಆಲಸ್ಯ ಸ್ವಭಾವ ಈತನದ್ದಾಗಿರುತ್ತೆ. ಹಾಗೆ ನಿರ್ದಯನು, ದಯೆ ಇಲ್ಲದೇ ಇರತಕ್ಕಂಥವನು, ಮೂರ್ಖನಾಗಿರ್ತಾನೆ. ದಪ್ಪವಾದಂತಹ ಉಗುರುಗಳನ್ನು ಹೊಂದಿರತಕ್ಕಂಥವನು, ದಪ್ಪವಾದ ಹಲ್ಲುಗಳನ್ನು ಹೊಂದಿರತಕ್ಕಂಥವನು, ನಿರ್ಮಲವಿಲ್ಲದೇ ಇರತಕ್ಕಂಥವನು, ನಿರ್ಮಲ ಮನಸ್ಸು ಈತನಿಗಿರೋದಿಲ್ಲ. ಹಾಗೆ ದೇಹದಲ್ಲೂ ಕೂಡ ಕೊಳೆಯಾಗಿರತಕ್ಕಂಥವನು, ತಾಮಸ ಗುಣವನ್ನು ಹೊಂದಿರತಕ್ಕಂಥವನು, ರೌದ್ರಾಕಾರವನ್ನು ಹೊಂದಿರತಕ್ಕಂಥವನು, ಕೋಪಿಷ್ಠನಾಗಿರ್ತಾನೆ, ಕಪ್ಪಾದ ವಸ್ತ್ರಗಳನ್ನು ಧರಿಸಿರತಕ್ಕಂಥವನು. ಹೀಗೆ ಶನಿಗ್ರಹದ ಸ್ವರೂಪವನ್ನು ಹೇಳಿದ್ದಾರೆ. ಲಗ್ನಗಳಲ್ಲಿ ಆಯಾ ಗ್ರಹಗಳಿದ್ದರೆ ಆಯಾ ಸ್ವರೂಪವನ್ನು ಆ ಜಾತಕದವರು ಹೊಂದಿರುತ್ತಾರೆ. ಹಾಗೆ ಆಯಾ ಗ್ರಹಗಳು ಬಲಿಷ್ಠರಾಗಿದ್ದರೂ ಕೂಡ ಇಂತಹ ಲಕ್ಷಗಳ ಲಕ್ಷಣಗಳನ್ನು ಆಯಾ ಜಾತಕರಲ್ಲಿ ನಾವು ಕಾಣಬಹುದು. ನಮಸ್ಕಾರ.